ಎಲ್ಲ ದೊಡ್ಡ ಮಂದಿಗೆ ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ಇವತ್ತು ನಮ್ಮ ಮುಂದೈತಿ ಒಂದು K T M adventure three ninety. ಇದು ಆ್ಯಕ್ಚುಲಿ ನಂದಲ್ಲಿದು, ನಮ್ಮ ಒಬ್ಬ ರೈಡರ್ಸ್ ಗ್ರೂಪ್ದ ಬ್ರದರ್ದೈತಿ. ನಾವು ಯಾವುದೇ ಗಾಡಿ ತೊಗೊಂಡು ಹೋಗೋಕೆ ನಮ್ಮ ಮೊದಲ ಒಂದು ಸ್ವಲ್ಪ ಪೆಟ್ರೋಲ್ ಹಾಕಿಸ್ತೀವಿ. ಮೊದಲ ಪೆಟ್ರೋಲ್ ಹಾಕ್ಸ್ಕೊಳ್ಳೋರಿರತ್ತ, ಆಮೇಲೆ ನೆಕ್ಸ್ಟ್ ರೈಡ್ ಮಾಡವ್ರಿ. ರೈಡ್ ಇದು ನಮ್ಮ ದೋಸ್ತಂದು ಐತ್ರಿ ಇದು.
ಅಂದ್ರೆ ಗಾಡಿ ಎಷ್ಟಂದ್ರೆ ಮಾನವ್ರದಂದಿಲ್ಲ, ಬೇರೆ ಯಾವ್ದು?
ಹಾಂ ರೀ, ಹಾಂ ಐತ್ರಿ.
ಎಷ್ಟು ಲಕ್ಷ ಇದಕ್ಕೆ?
ಇದಕ್ಕೆ ಐದು ರೀ.
ಐದು ಲಕ್ಷ.
ಹ್ಞೂ ರೀ.
ಎವರೇಜ್ ಎಷ್ಟು ಇರ್ತದೆ ಇದು?
ಹ್ಞೂ ಇಪ್ಪತ್ತು ಇಪ್ಪತ್ತೆರಡು ಕೊಡ್ಬೋದು ರೀ.
ಇಪ್ಪತ್ತೆರಡು.
ಹಾಂ ರೀ.
ಇದು ಐವತ್ತು ರೂಪಾಯಿ ಕ್ಯಾಮ್ರಾ ಅದ ಅದಕ್ಕೆ.
ಇದು ಗಾಡಿ ವೀಡಿಯೋ ಮಾಡ್ತೀನಿ ರೀ, ಯೂಟ್ಯೂಬ್ದಾಗ ಬಿಡ್ತೀನಿ ರೀ, ಯೂಟ್ಯೂಬ್ದಾಗ.
ಒಟ್ಟು ಗದ್ಲ. ಇದು ಬ್ಯಾಚ್ ಎದ್ರದ್ದು ಏನ್ರಿ ಇದು? ರೈಡರ್ ಆಫ್ ಉತ್ತರ ಕರ್ನಾಟಕ.
ಹಾಂ ರೀ.
ತೋರಿ ಗೌಡ್ರ.
ನಮ್ಮದು ರೈಡರ್ಸ್ ಟೀಮ್ ಐತ್ರಿ.
ಹಾಂ
ನಮ್ಮದು ಈ ಉತ್ತರ ಕರ್ನಾಟಕ ಅಷ್ಟು ಕೂಡಿ ರೈಡರ್ಸ್ ಒಂದು ಗ್ರೂಪ್ ಐತ್ರಿ, ಅದರದ್ದೇ ಇದು ಬ್ಯಾಚ್ ರೀ.
ಹಾಂ ಲಡಾಖದ್ ಹೋಗೋದೇನು ಇದ್ರ ಮ್ಯಾಗ?
ಹ್ಞೂ ರೀ, ಮುಂದೆ ಹೋಗೋದ್ರಿ, ಇನ್ನೂ ರೊಕ್ಕ ಜಮಾ ಅದಾವ ರೀ. ನಮಗೆ ಹೋದ ಸಲ ಏನು ದಾಂಡೇಲಿಗೆ ಲೋಗೋ ಲಾಂಚ್ ಇವೆಂಟ್ಗೆ ಹೋಗಿದ್ವಲ್ಲ, ಆ ಟೈಮಿಗೆ ಇದೊಂದು ಲೋಗೋ ಕೊಟ್ಟಿದ್ರಿ ಇಲ್ಲಿ ಕಿಶಾಗ ಹಚ್ಚಿದ್ದು ಬ್ಯಾಜ. ಆ ಬ್ಯಾಜ್ ನೋಡ್ಕ್ಯಾರ ನಿಮ್ದು ಏನೋ ಟೀಮ್ ಐತೆ ಅದು ಕೇಳ್ಕೊಂತಿರ್ತಾರೆ. ನೆಕ್ಸ್ಟ್ ಒಂದು ಸ್ಟಾಪ್ ಹಾಕಿ ನಿಮಗೆ ಇದ್ರದ್ದು ಹೇಳ್ತೀನಿ ಏನೇನೈತಿ ಏನೇನಿಲ್ಲ. ಆ್ಯಕ್ಚುಲಿ ಇದ್ರದ್ದು ಎಲ್ಲ ಭಾಳ ಭಾಳ ಮಾಡಿ ಬಿಟ್ಟಿರ್ತಾರೆ. ಸೊ ಸುಮ್ಮ ನನ್ನ ಎಕ್ಸ್ಪೀರಿಯನ್ಸ್ ಇದು ಪರ್ಫೆಕ್ಟಾಗಿ ನಮ್ಮ ಇದು ಯಾವುದಪ್ಪ ಅಂದ್ರೆ ಇದು ಆಫ್ ರೋಡಿಗಂತೆ ಮಾಡಿದ ಗಾಡಿ ಐತಿ ಇದು ತ್ರೀ ನೈಂಟಿ. ನೋಡ್ರಿ, ಆರಾಮ್ ಬೆಕ್ಕದಂಗೆ ನಿಂತ ಆರಾಮ್ ಓಡಿಸ್ಬೋದು ಗಾಡಿಗೆ, ಏನೂ ಪರಾಕೆ ಬೀಳಲ್ಲ. ಸಸ್ಪೆನ್ಷನು ಅಷ್ಟೇ ಮಸ್ತ್ ನೋಡ್ರಿ, ಆರಾಮ್ ಹೋಗ್ಬೋದು ನಿಂತು, ಏನು ಟೆನ್ಷನ್ ಇಲ್ಲಾರ್ದೆ ಹೋಗ್ತದ. ಮತ್ತು ಇದಕ್ಕೆ ಕ್ವಿಕ್ ಶಿಫ್ಟ್ರ್ ಐತಿ. ಈಗ ಎಷ್ಟು ಸ್ಮೂತಾಗಿ ವರ್ಕ್ ಆಗ್ತದ ನೋಡ್ರಿ ಕ್ವಿಕ್ ಶಿಫ್ಟ್ರ. ಹಾಕಿದ್ದೆ ಗೊತ್ತಾಗಂಗಿಲ್ಲ ಗೇರ, ಸುಮ್ಮ ಕಣ್ಣು ಮುಚ್ಚಿ ಕಣ್ಣು ಬರೋಷ್ಟಿಗೆ ನೂರು ದಾಟಿ ಬಿಡ್ತದೆ ಗಾಡಿ. ಮತ್ತು ಆಟೋ ಬ್ಲಿಪ್ಪರ್ನೂ ಐತಿ ಇದಕ್ಕೆ. ಈಗ ನೋಡ್ರಿ ಎಷ್ಟು ಸ್ಮೂತಾಗಿ ವರ್ಕ್ ಆಗ್ತಾವಪ್ಪ ಅಂದ್ರೆ ಅಷ್ಟು ಸ್ಮೂತ್ ವರ್ಕ್ ಆಗ್ತಾವ. ನೂರು ನೂರಕ್ಕೆ ನೂರ ಏಳು, ನಾಲ್ಕು ಒನ್ ತರ್ಟಿ ತ್ರೀ.
ಏ ಏ ಏ ಏ ಗಾಡಿ ವೈಬ್ರೇಷನ್ ಹಾಳಾಗತ್ತದ. ಗಾಡಿ ಹಿಂಗೆ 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 ವೈಬ್ರೇಷನ್ ಚಲೋ ಆಲತ್ತದ. One mostly one fifty cross one foot fifty ತನಕ ಬಂದಿದ್ದು ಕಾಣ್ತದ. ನಾನು ಅಷ್ಟು ನೋಡಲಿಲ್ಲ ಪಕ್ಕ, ಗಾಡಿ ವೈಬ್ರೇಷನ್ ಆಲಾಗತ್ತಲ್ಲ, ಮುಂದೆ ನಾಯಿ ಒಂದು ಹೊಂಟಿತ್ತು. ಸೊ ಹಂಗಾಗಿ ಐದನೇ ಗೇರಿಗೆ ಇಟ್ಟು ವೈಬ್ರೇಷನ್ ಆದ್ರೆ ಇನ್ನು ಟಾಪ್ ಸ್ಪೀಡ್ ಹೊಡೆಯೋದು ಹೆಂಗೋ ಇದ್ರೊಳಗೆ. ಫುಲ್ಲಿ ಅಡ್ವೆಂಚರ್ ಬೈಕ್ ಅದದು. ಪವರ್ ಅಂತೂ ಏನು ನಾವು ಕೇಳಂಗೆ ಹೇಳಿದ್ರು ಪವರ್ ಅಷ್ಟು ಮಸ್ತ್ ಐತಿ. ಅಲ್ಲಿ ತ್ರೀ ಸಿಕ್ಸ್ಟಿ ವ್ಯೂ ತೋರಿಸ್ತೀನಿ. ಮತ್ತು ಇದ್ರ ಹೈಟ್ನು ಭಾರಿ ಮಸ್ತ್ ಐತಿ. ನನಗೆ ನಿಂದ್ರ ನಾನೇ ಕುಂದಿರ್ಬೇಕಾದ್ರೆ ಅದು ಮುಂದಿನ ಎರಡು ಕಾಲ ಮೇಲೆ ನಿಂದಿರ್ತೀನಿ ಅಷ್ಟೇ. ನಾ ಮುಂದಿನ ಎರಡು ಬಟ್ಟೆ ಏನಿರ್ತೈತಲ್ಲ ಅದ್ರ ಮೇಲೆ ಅಷ್ಟೇ ನಿಂದಿರ್ತೀನಿ ನಾನು ನಿಂದ್ರದೆ. ನೋಡ್ರಿ, ಇದು ಎ ಡಿ ವಿ ತ್ರೀ ನೈಂಟಿದು. ಆ್ಯಕ್ಚುಲಿ ಇದು ನಂಬರ್ ಪ್ಲೇಟ ಇಲ್ಲಿ ಬರ್ತೈತಿ. ಇಲ್ಲಿ ಎಕ್ಸ್ಟ್ರಾ ಲೈಟ್ ಹಾಕ್ಸಿದ್ದಕ್ಕೆ ಅಡ್ಡ ತೆಗೆದಿಲ್ಲ ಕ್ಷಣ. ಮೊನ್ನೆನೇ ಸಂಡೂರ್ಗೆ ಹೋಗಿ ಬಂದು ಒಟ್ಟು ಗಾಡಿ ಎಲ್ಲ ಕೆಂಪು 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 ಮಾಡ್ಕೊಂಬಂದ್ಬಿಟ್ಟನ ಅಣ್ಣ. ಎಷ್ಟು ಎರಡು ಸಲ ತೊಳೆದ್ರು ಇನ್ನೂ ಹೋಗಲಾಗ್ಯದ ಅದ್ರ ಕಲಿ, ಅಷ್ಟು ಕೆಂಪು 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 ಆಗ್ಯದ ಗಾಡಿ ಪೂರಾ. ಆ್ಯಕ್ಚುಲಿ ಇದೇ ಲುಕ್ ಬೆಸ್ಟ್ ಅನಿಸ್ತದೆ ನನಗೆ, ನನ್ನ ಪರ್ಸ್ನಲಿ. ಇನ್ನು ಅದು ಒರಿಜಿನಲ್ ಆಗಿ ನೋಡಿಲ್ಲ ಈಗಿನ ತ್ರೀ ನೈಂಟಿ. ಅದು ನೋಡಿದ್ನಂದ್ರೆ ಮತ್ತೆ ಏನು ಅನಿಸ್ತದೋ ಗೊತ್ತಿಲ್ಲ, ಬಟ್ ಈಗಿನ ಮಾತ್ರ ಇದೇ ಮಸ್ತ್ ಕಾಣತೈತಿ. ಟಾಪ್ ಬಾಕ್ಸ ಎಲ್ಲ ಹಾಕೊಂಡು ಹೋಗ್ತಾನ ಅಣ್ಣ ಆರಾಮ್ ಪದ್ಧತಿ ಸರಿ. ಇದ್ದರದ್ದು ಈಗಿನ ಪ್ರೈಸ್ ನೋಡಿದ್ರೆ ಐದು ಲಕ್ಷ ರೂಪಾಯಿ ಸನ ಐತಿ. ಫುಲ್ಲ ಮಸ್ತ್ ಪೀಸಾಗಿಟ್ಟಂಗೆ ಗಾಡಿ ಎಲ್ಲ ಅಣ್ಣ. ಪವರ್ನು ಹಾಗೆ ರಾ ಐತಿ. ಮತ್ತು ಕ್ವಿಕ್ ಶಿಫ್ಟರ್ ಐತಿ, ಆಟೋ ಬ್ಲಿಪ್ಪರ್ ಐತಿ, ಕ್ರೂಸ್ ಕಂಟ್ರೋಲ್ ಒಂದು ಇಲ್ಲಿ ಕಾಣ್ತೈತಿ ಇದ್ರೊಳಗೆ. ಕ್ರೂಸ್ ಕಂಟ್ರೋಲ್ ಒಂದು ಕೊಟ್ರೆ ಭಾರಿ ಆತಿತ್ತು. ಮತ್ತು ಆಫ್ ರೋಡಿಗೆ ಮೋಡಿಗೆ ಹೋದ್ರೆ ಮತ್ತು A B S on and off ಬರ್ತೈತಿ ಆಪ್ಷನ. ಫೀಲಿಂಗ್ ಎಲ್ಲ ಮಸ್ತ್. ಗಾಡಿ ಮೇಲೆ ಕೂತ್ರೆ ಏನೋ ಒಂದು ಆನೆ ಮೇಲೆ ಕೂತ್ಕೊಂಡಂಗೆ ಫೀಲ್ ಬರ್ತೈತಿ ಗಾಡಿ ಮೇಲೆ ಕೂತ್ಕೊಂಡ್ರೆ. ಹೈಟ್ ಬಂದು eight hundred thirty M M ಐತಿ. ಮತ್ತು ಗ್ರೌಂಡ್ ಕ್ಲಿಯರೆನ್ಸ್ ಬಂದು ಟೂ ತರ್ಟಿ ಏನೋ ಐತಿ ಸಮಥಿಂಗ್. ಯಾಕಂದ್ರೆ ನಾ ಕುಂತೆ ಅಂದ್ರೆ ಒಂದು ಇಷ್ಟು ಕಾಲು ಹತ್ತವು ಅಷ್ಟೇ, ತುದಿಗಾಲ ಅಷ್ಟೇ ಹತ್ತವು. ಇದಕ್ಕೆ ಎಷ್ಟು ಬುಡ್ಡ ಕಾಣ್ತೈತಿ ಗಾಡಿ ವಿಡಿಯೋದಾಗ. ಅವ್ನು ಅವನು ಕೂತ್ರೆ ಮಾತ್ರ ಕಾಲು ಇಷ್ಟೇ ಹತ್ತವೆ ಗಾಡಿ ಮೇಲೆ. ಮತ್ತು ಇದ್ರದ್ದು ಮೋಡ್ ಗೀಡ್ ಅಂತ ಏನು ಹೇಳಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಎಲ್ಲ ನೀವು ಓಡಿಸಿ ಬಿಟ್ಟಿರ್ತೀರಿ. ನನ್ನ ಕೈಯಾಗ ಇವತ್ತು ಸಿಕ್ಕದ ಇಶ್ಯೂ ಹಂಗೆ ಅನ್ನಿಸಂಗಿಲ್ಲ. ಪವರ್ನು ಒಟ್ಟು ಇಲ್ಲಿ ಲ್ಯಾಗ್ ಆಗಂಗಿಲ್ಲ. ಬಟ್ ನಮ್ಮ ಈ ಸಿಟಿ ಒಳಗೆ ತೊಗೊಂಡು ಹೋದ್ರೆ ಒಂದು ಸ್ವಲ್ಪ ಪವರ್ ಇರಿಟೇಷನ್ ಅನ್ನಿಸ್ತಲ್ವ. ಯಾಕಪ್ಪ ಅಂದರೆ ಹೈವೇದಾಗ ಮಸ್ತ್ ಗುಮ್ತಿರ್ತೀವಿ, ಹಂಗೇನು ಅನ್ಸಂಗಿಲ್ಲ. ಹೈವೇ ನಮ್ಮ ಒಳಗೆ ಸಿಟಿ ಒಳಗೆ ತೊಗೊಂಡು ಹೋದ್ರೆ ಚಂತನ ಕ್ಲಚ್ ಹಿಡಿ ಗೇರ್ ತಕೋ, ಕ್ಲಚ್ ಹಿಡಿ ಗೇರ್ ಹಾಕು, ಕ್ಲಚ್ ಹಿಡಿ ಗೇರ್ ಹಾಕಿ ಹಾಕು, ಪವರ ಜಾಸ್ತಿ ಇರೋ ಕಾರಣಕ್ಕೆ ನಮಗೆ ಇರಿಟೇಷನ್ ಅನ್ನಿಸ ಚಲೋ ಆತತ ಸಿಟಿ ಒಳಗೆ ತೊಗೊಂಡು ಹೋದ್ರೆ. ಇದ್ರದ್ದು ಪವರ್ ಬಂದು ಹೆಂಗೈತಪ್ಪ ಅಂದ್ರೆ three hundred ninety eight C C ಐತಿ ಇದು ಬೈಕ. ಮತ್ತು thirty six newton N M torque ಬರ್ತೈತಿ, thirty six N M torque. ಮತ್ತು ಫೋರ್ಟಿ ನೈನ್ ಹಾರ್ಸ್ ಪವರ್ ಬರ್ತೈತಿ ಗಾಡಿ. ಕುದುರೆ ಒಂದೇ ಕುದುರೆಗೆ ಸಂಭಾಳ್ಸೋದಾಗಂಗಿಲ್ಲ, ತೊಂಬತ್ತು ನಲ್ವತ್ತೊಂಬತ್ತು ಕುದುರೆ ಪವರ್ ಈ ಗಾಡ್ಯಾಗ ಐತಿ. ಆದ್ರೆ ಇದು ಲೋಕಲ್ ಏರಿಯಾಕ್ಕೆಲ್ಲ ನಡೆಯಂಗಿಲ್ಲ. ಆಗ ನೋಡಿದ್ರಲ್ಲ ಎಷ್ಟು ಹೋಯ್ತಂತ ನನಗೆ ಎಕ್ಸಾಕ್ಟಾಗಿ ನಾನು ಪಕ್ಕ ನೋಡಲಿಲ್ಲ. ಗಾಡಿ ವೈಬ್ರೇಷನ್ ಆಗ್ಲಕ್ಕೆ ಚಲೋ ಐತೆ ಟಾಪ್ ಸ್ಪೀಡ್ ಹೊಡಿಬೇಕಂದ್ರೆ. ಟಾಪ್ ಸ್ಪೀಡ್ ಹಾರಿಸೇ ಬಿಡ್ತಿದೆ ಇದ್ರದ್ದು ಎಷ್ಟು ಬರ್ತೈತೆ ಅಂತೇಳಿ.
ಇರ್ಲಾಕ ಇರ್ಲಾಕ ಸುಮ್ ಹೊಡೆ, ಅದ್ರಾಗ ಏನೈತಿ?
ನಮ್ಮ ಕೈಯಾಗ ಎಂಥ ದೊಡ್ಡ ಅಡ್ವೆಂಚರ್ ಬೈಕ್ ಇದ್ರೂ ಮತ್ತು ನಾವು ನಾವು ಸ್ಪೋರ್ಟ್ಸ್ ಬೈಕ್ ಹೆಂಗೆ ತೊಗೊಂಡು ಹೋಗ್ತೀವಿ ಅದೇ ಸಿಸ್ಟಮೇ ತೊಗೊಂಡು ಹೋಗೋರು. ಸ್ಪೋರ್ಟ್ಸ್ ಬೈ ಅಡ್ವೆಂಚರ್ ಬೈಕಿಗೆ ಸ್ಪೋರ್ಟ್ಸ್ ಬೈಕಿಗೆ ಕಂಪೇರ್ ಮಾಡ್ಕ್ಯಾರ ನಾವು ಹೋಗ್ತೀವಿ. ಅಂದ್ರೂ ಪವರ್ ಮಸ್ತ್ ಐತೆ ಅಡ್ವೆಂಚರ್ ಬೈಕ್ದು. ಆರಾಮ್ ಹೋಗ್ಬೋದು ನೋಡಿ, ಏನು ಟೆನ್ಷನ್ ಇಲ್ಲಾರ್ದೆ ಹೋಗ್ಬೋದು ಆರಾಮ್ ಸರಿ. ನೋಡಿರಿ ಇದೆಲ್ಲ ಆರಾಮ್ ಹೋಗ್ಬೋದು, ಬ್ರೇಕ್ ಹಿಡ್ಕೊಂಡು ಸ್ಲೋ ಮಾಡ್ಕ್ಯಾರ ಹೋಗ್ತೀವಿ ನಾವು. ನಿಂತು ಹೊಡಿಲಾಕು ಕಂಫರ್ಟೇಬಲ್, ಕುಂತು ಹೊಡಿಲಾಕು ಕಂಫರ್ಟೇಬಲ್. ಇನ್ನೇನು ಮಕ್ಕೊಂಡು ಹೊಡ್ಯೋದು ಒಂದೇ ಬಾಕಿ ಉಳಿತು ನಾವು. ದೂಸ್ ನೋಡ್ರಿ ಅಲ್ಲಿ ನಮ್ಮ ಏ ನಮ್ಮ ಸಿಂದಗಿ ಒಳಗೆ ದೂಸ್ ಎಷ್ಟೈತಿ. ನಾವು ಇನ್ನೊಂದು ನಮ್ಗೆ ಈ ಬೆಂಗಳೂರು ಸೈಡ್ ಅವ್ರು ಎಲ್ಲರೂ ಅಡ್ವೆಂಚರ್ ಇದು ಏನು ಹಿಂಗತ್ತೆ ಆಫ್ ರೋಡಿಂಗ್ ಮಾಡೋಕೆ ಬೇರೆ ಬೇರೆ ಊರಿಗೆ ಹೋಗಿ ಆಫ್ ರೋಡ್ ಮಾಡಿ ಬರ್ತಾರೆ. ನಾವು ದಿನ ಹಿಂಗೆ ಹೋಗಿ ಹಿಂಗೆ ಬಂದ್ವಿ ಅಂದ್ರೆ ನಮಗೆ ಆಫ್ ರೋಡಿಂಗ್ ಆಗ್ಬಿಡ್ತೈತಿ. ಈ ಅಡ್ವೆಂಚರ್ ಕೈಯಾಗಿದ್ದು ಅಂದ್ರೆ ದಿನ ಆಫ್ ರೋಡಿಂಗೇ ನಮಗೆ. ನಮ್ಮ ರೋಡೇ ಅಂತ ಸುದ್ದುಳ್ ರೋಡ್ ಐತಿ. ರೋಡು ರೋಡ್ನ್ಯಾಗ ತೆಗ್ಗೈತು, ತೆಗ್ನ್ಯಾಗ ರೋಡ್ ಅದಾವೆ, ಒಂದೂ ಗೊತ್ತಾಗಂಗಿಲ್ಲ ನಮ್ಮ ರೋಡ್ಗಳು. ಅಂಥ ಚಲೋ ರೋಡ್ ಅದಾವೆ ನಮ್ಮ. ನೋಡಿರಿ ಆರಾಮ್ ದಾಟಿಸ್ಕೊಂಡು ಹೋಗ್ಬೋದು ಟೆನ್ಷನ್ ಇಲ್ಲಾರ್ದೆ. ಇದು ಇಷ್ಟೇ ವಿಡಿಯೋ ಆಗಿತ್ತಿದು. ಮತ್ತು ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. Take care, bye and see you next vlog.